ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು ಸರ್ವಶಕ್ತಿ ನುಡಿಯ ಮತ್ತೊಂದು ಕೊಡುಗೆ. ಈ ದಿನ ಹನ್ನೆರಡು ರಾಶಿಗಳಲ್ಲಿ ಮೊದಲನೇ ರಾಶಿಯಾದ ಮೇಷರಾಶಿಯಲ್ಲಿ ಹುಟ್ಟಿದವರ ಗುಣಲಕ್ಷಣ ಸ್ವಭಾವಗಳು ಮತ್ತು ಮೇಷರಾಶಿಯಲ್ಲಿ ಬರುವ ನಕ್ಷತ್ರಗಳು ಮತ್ತು ಆ ನಕ್ಷತ್ರದವರು ಯಾವ ಹೆಸರಿನಲ್ಲಿ ಪ್ರಾರಂಭವಾಗುವ ಅಕ್ಷರಗಳ ಹೆಸರನ್ನು ಇಟ್ಟುಕೊಳ್ಳಬೇಕು ಎಂಬುದನ್ನು ತಿಳಿಯೋಣ. ಹನ್ನೆರಡು ರಾಶಿಯಲ್ಲಿ ಮೊದಲನೆಯದಾದ ಮೇಷರಾಶಿಯು ಮೂರು ನಕ್ಷತ್ರಗಳ ಒಂಬತ್ತು ಪಾದಗಳನ್ನು ಒಳಗೊಂಡಿದ್ದ ರಾಶಿಯಾಗಿದೆ. ಕ್ರಮವಾಗಿ ಅಶ್ವಿನಿ ನಾಲ್ಕು ಪಾದಗಳು, ಭರಣಿ ನಾಲ್ಕು ಪಾದಗಳು ಹಾಗೂ ಕೃತಿಕಾ ನಕ್ಷತ್ರದ ಮೊದಲನೇ ಪಾದಗಳು ಒಳಗೊಂಡಿದೆ. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ಕ್ರಮವಾಗಿ ಚು, ಚೆ, ಚೋ, ಲ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರು ಕ್ರಮವಾಗಿ ಲಿ, ಲೋ, ಲೇ, ಲೋ. ಕೃತಿಕಾ ನಕ್ಷತ್ರದ ಮೊದಲನೇ ಪಾದದಲ್ಲಿ ಹುಟ್ಟಿದವರು ಆ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರನ್ನು ಇಟ್ಟುಕೊಳ್ಳುವುದು. ಈ ರಾಶಿಯ ಅಧಿಪತಿ ಕುಜನಾಗಿರುತ್ತಾನೆ. ಇನ್ನು ಮೇಷರಾಶಿಯ ಗುಣಲಕ್ಷಣಗಳನ್ನು ನೋಡೋಣ. ಇವರು ಅತ್ಯಂತ ಆಕರ್ಷಣೀಯವಾಗಿದ್ದು ಎಲ್ಲರ ಗಮನವನ್ನು ಸೆಳೆಯುತ್ತಾರೆ. ಪ್ರತಿಯೊಂದು ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸುವ ಇವರು ಚಾಣಾಕ್ಷ ಬುದ್ಧಿ ಇವರಲ್ಲಿ ಇರುವುದು. ಮುಖದ ಹೊಳಪು ಹೆಚ್ಚಾಗಿರುವುದು. ಇವರ ಪಕ್ಕದಲ್ಲಿ ಅಥವಾ ಹಣೆಯ ಭಾಗದಲ್ಲಿ ಗಾಯದ ಗುರುತು ಇರುವುದು, ಇಲ್ಲವೇ ಹುಟ್ಟುಮಚ್ಚೆ ಇರುವುದು. ಇವರು ಸಾಮಾನ್ಯವಾಗಿ ಒಂದು ಸಮಯದ ತನಕ ಬಡಕಲು ಶರೀರದವರಾಗಿರುತ್ತಾರೆ. ಸಿಡುಕು ಕೋಪ ಮಾಡಿಕೊಳ್ಳುವುದು ಇವರ ಜನ್ಮಸಿದ್ಧ ಹಕ್ಕು. ಆದ ಕಾರಣ ಇವರು ಇದರ ಹುಟ್ಟುಗುಣ ಅಂತವೇ ಹೇಳಬಹುದು. ಯಾವುದೇ ಕೆಲಸವನ್ನು ಶಾಂತವಾಗಿ ಯೋಚಿಸಿ ಧೈರ್ಯದಿಂದ ಮುನ್ನುಗ್ಗಿ ಆ ಕೆಲಸ ಎಷ್ಟೇ ಕಷ್ಟವಾದರೂ ಪೂರ್ಣಗೊಳಿಸುತ್ತಾರೆ. ಇವರಿಗೆ ಸ್ನೇಹಿತರ ಬೆಂಬಲ ಹೆಚ್ಚು ಹಾಗೂ ಪ್ರತಿಯೊಬ್ಬರೂ ಇವರ ವಿಶೇಷ ಗುಣಗಳ ಜವಾಬ್ದಾರಿ ವರ್ತನೆ, ಮನೆಯವರೊಂದಿಗೆ ಬೆಂಬಲ ನೀಡುವುದು ಮುಂತಾದ ಗುಣಗಳಿಂದ ಇವರನ್ನು ಬಹುವಾಗಿ ಮೆಚ್ಚುತ್ತಾರೆ. ಹೆಚ್ಚಾಗಿ ಇವರು ಕಲಾರಂಗ, ನಾಟಕ, ಸಿನಿಮಾ, ಸೋಷಿಯಲ್ ಮೀಡಿಯಾ, ಸಾಂಗ್, ಹಾಡು, ಟ್ರಿಪ್ಪು, ಸ್ನೇಹಿತರೊಡನೆ ಹೊರಗೆ ಹೋಗುವುದು, ದೇಶ ಸುತ್ತುವುದು, ರಹಸ್ಯ ವಿಚಾರಗಳನ್ನು ತಿಳಿದುಕೊಳ್ಳುವುದರಲ್ಲಿ ಆಸಕ್ತಿ ಹೆಚ್ಚು. ಎಲ್ಲರಂತೆ ನಾನು ಇರಬಾರದು, ಒಂದು ಹೆಜ್ಜೆ ಮುಂದೆ ಇರಬೇಕು ಎಂಬುದು ಇವರ ಮನದ ಇಂಗಿತವಾಗಿತ್ತೆ. ಅದನ್ನು ಸದಾ ಪಾಲಿಸುತ್ತಾರೆ. ಎಲ್ಲ ವಿಷಯದಲ್ಲೂ ಹೆಚ್ಚಿನ ತಿಳುವಳಿಕೆ ಇರುವವರಾಗಿರುತ್ತಾರೆ. ಕಣ್ಣು ಮುಚ್ಚಿ ಸುಮ್ಮನೆ ಯಾವುದೇ ಸಲಹೆ ಸೂಚನೆಗಳನ್ನು ಪಾಲಿಸುವುದಿಲ್ಲ. ಇವರ ಸ್ವಂತ ಅಭಿಪ್ರಾಯದ ಮೇಲೆ ಮುಂದುವರಿಯುತ್ತಾರೆ. ಇವರು ವಾದ ಮಾಡಲು ಇಷ್ಟಪಡುವುದಿಲ್ಲ. ನಿಂತರೆ ಎದುರಿಗೆ ಇರುವ ಪ್ರತಿಸ್ಪರ್ಧಿ ಸೋಲುವುದು ಖಚಿತವಾಗಿರುತ್ತದೆ. ಇವರು ತಮ್ಮ ಜೀವನ ತೆರೆದ ಪುಟವಾಗಿರಬೇಕು ಎನ್ನುವ ಸ್ವಭಾವ. ಯಾವ ವಿಷಯವನ್ನು ಬಹಳ ಮುಕ್ತ ಹಾಗೂ ವಾಸ್ತವಿಕತೆಯಿಂದ ಮಾತನಾಡುವರು.
ಯಾರು ಬಂದು ಸ್ನೇಹ ಮಾಡಿದರೂ ಅವರ ಸ್ನೇಹವನ್ನು ಕಡಿದುಕೊಂಡು ದೂರ ಹೋದರೂ ಯೋಚನೆ ಮಾಡುವುದಿಲ್ಲ. ಇವರು ಒಂದು ಥರ ಓಪನ್ ಮ್ಯಾನ್, ಒಂದು ಥರ ಒನ್ ಮ್ಯಾನ್ ಆರ್ಮಿ ಇದ್ದ ಹಾಗೆ. ಒಬ್ಬರೇ ಒಂದು ಗುಂಪನ್ನು ಎದುರಿಸುವ ಧೈರ್ಯ ಸಾಹಸ ಹೆಚ್ಚು ಇರುವುದು. ಇವರ ಮನಸ್ಸಿನಲ್ಲಿ ಸುಳ್ಳು, ಮೋಸ, ವಂಚನೆ ಇರುವುದಿಲ್ಲ. ತಮ್ಮ ಉದ್ಯೋಗದಲ್ಲಿ ಎತ್ತರಕ್ಕೆ ಏರಬೇಕು, ಉತ್ತಮ ಸ್ಥಾನವನ್ನು ಪಡೆಯಬೇಕು ಎಂಬುದು ಇವರ ನಿಶ್ಚಿತ ಗುರಿಯಾಗಿರುತ್ತದೆ. ಕುಟುಂಬದ ರಕ್ಷಣೆಗಾಗಿ ಬಹಳ ಹೆಚ್ಚು ಕಾಳಜಿ ಹೊಂದಿರುತ್ತಾರೆ. ಸ್ನೇಹಿತರು ಯಾವುದೇ ಕಷ್ಟ ಬಂದರೂ ಹೆಗಲಿಗೆ ಹೆಗಲು ನೀಡುವರು. ಇವರು ಉದ್ಯೋಗದಲ್ಲಿ ಅತ್ಯಂತ ಹೆಚ್ಚು ಶ್ರಮಜೀವಿಯಾಗಿದ್ದು ಹತ್ತು ಜನರ ಜವಾಬ್ದಾರಿಯನ್ನು ಒಬ್ಬರೇ ನಿಭಾಯಿಸಿ ತನ್ನ ಬಾಸ್ನ ವಿಶೇಷ ಗೌರವ ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಇವರು ಆಕರ್ಷಣೀಯ ಮಾತು, ಧರಿಸುವ ಬಟ್ಟೆ, ಆ ಸಂದರ್ಭಕ್ಕೆ ಎಷ್ಟು ಬೇಕೋ ಅಷ್ಟು ಮಾತು, ತಾಳ್ಮೆ, ಕಾನೂನುಬದ್ಧ ತಿಳುವಳಿಕೆ, ಸ್ವಾಭಿಮಾನ ಎಲ್ಲವೂ ಸಮಾಜದಲ್ಲಿ ಇವರನ್ನು ಗುರುತಿಸುವಂತೆ ಮಾಡುತ್ತದೆ. ಹತ್ತು ಜನರಿದ್ದರೂ ಅದರಲ್ಲಿ ಇವರು ಎದ್ದು ಕಾಣುವ ವಿಶೇಷ ವರ್ಚಸ್ಸನ್ನು ಹೊಂದಿರುತ್ತಾರೆ. ಇವರು ತಕ್ಷಣ ನಿರ್ಧಾರ ತೆಗೆದುಕೊಳ್ಳುವುದು ಜಾಸ್ತಿ. ಇವರು ಹೆಚ್ಚು ಚಿಕ್ಕ ವಯಸ್ಸಿನಲ್ಲಿ ಅಜ್ಜಿ ತಾತನ ಮನೆಯಲ್ಲಿ ಸಮಯ ಕಳೆದಿರುತ್ತಾರೆ. ಸಾಲ ಮಾಡುವುದು ಇವರಿಗೆ ಇಷ್ಟವಾಗುವುದಿಲ್ಲ. ಯಾವಾಗಲೂ ಮರೆಯಾಗದ ಸವಿನೆನಪು, ಉಡುಗೊರೆ, ಅಮೂಲ್ಯ ಕ್ಷಣಗಳು, ತನ್ನ ಕುಟುಂಬದ ಸಂತೋಷ, ಸಾಹಸ ಕ್ರೀಡೆ, ಪ್ರಾಣಿ ಪಕ್ಷಿಗಳ ಸಾಕುವಿಕೆ, ಆರ್ಥಿಕ ಸುಭದ್ರತೆ, ಕೀರ್ತಿ ಪಡೆಯುವುದು ಇವರಿಗೆ ಇಷ್ಟವಾಗಿರುತ್ತದೆ. ಇವರ ಬಲದಿಂದ ಒಂದು ಸ್ವಂತ ಮನೆಯನ್ನು ಕಟ್ಟುವರು. ವಾಹನ ಯೋಗ ಬಹಳ ಬೇಗ ಲಭ್ಯವಾಗುತ್ತದೆ. ಮೂವತ್ತಾರರಿಂದ ನಲವತ್ತೈದನೇ ವಯಸ್ಸಿನವರೆಗೆ ಸಮ ಪ್ರಮಾಣದಲ್ಲಿ ಹಣದ ಹರಿವು ಬಂದರೂ ನಲವತ್ತೈದು ವರ್ಷದ ನಂತರ ಒಂದಲ್ಲ ಒಂದು ರೀತಿ ಆರ್ಥಿಕ ಹಣಕಾಸು ಬಂದು ಸುಭದ್ರತೆಯಿಂದ ಇರುವರು. ವಿವಾಹ ನಿಧಾನವಾದರೂ ಒಳ್ಳೆಯ ಪತಿ ಅಥವಾ ಪತ್ನಿಯನ್ನು ಪಡೆಯುತ್ತಾರೆ. ಇವರಿಗೆ ಸಾಮಾನ್ಯವಾಗಿ ಈ ರಾಶಿಯಲ್ಲಿ ಜನಿಸಿದವರು ಗಂಡು ಮಕ್ಕಳನ್ನು ಪಡೆಯುತ್ತಾರೆ. ಈ ರಾಶಿಯವರು ಸ್ವಂತ ಶ್ರಮದಿಂದ ಆ ಮನೆಯ ಅಭಿವೃದ್ಧಿಯನ್ನು ಮಾಡಿರುತ್ತಾರೆ. ಇವರು ತಂದೆಯ ಸಮಾಜದಲ್ಲಿ ಜನಸಾಮಾನ್ಯರೊಂದಿಗೆ ವಿಶೇಷವಾಗಿ ಗುರುತಿಸುವ ವ್ಯಕ್ತಿಯಾಗಿರುತ್ತಾರೆ. ಈ ರಾಶಿಯವರ ತಾಯಿ ಅಂದರೆ ಮಾತು ಸ್ವಂತ ಶ್ರಮದಿಂದ ಆ ಮನೆಯನ್ನು ಹೋದ ಮನೆಗೆ ಅಭಿವೃದ್ಧಿಯನ್ನು ಮಾಡಿರುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.